ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ವಿಗ್ಗಿನೂ ಮಾಡ್ತಾಯಿಲ್ಲ, ಝೊಮ್ಯಾಟೋನು ಮಾಡ್ತಾಯಿಲ್ಲ, ಫಾರ್ ಎ ಚೇಂಜು ಬೇರೆ ಕಂಪ್ನಿ ಸೆಲೆಕ್ಟ್ ಮಾಡ್ಕೊಂಡಿನಿ. ಅಂದರೆ porter ಮಾಡೋಣ ಅಂತ ಅಂದ್ಕೊಂಡಿನಿ. ಅಂದರೆ ಇವತ್ತು ನನ್ನ ಚಾಲೆಂಜಿನ ಇಪ್ಪತ್ತಾರನೇ ದಿನ ಗುರು. ಅಂದರೆ ಆಲ್ಮೋಸ್ಟ್ ಆಲ್ ಇನ್ನೇನು ಕಂಪ್ಲೀಟ್ ಮಾಡೋಕ್ಕೆ ಹತ್ತತ್ರ ಬಂದಿದ್ದೀನಿ. ಇನ್ನೊಂದು ಫೋರ್ ಡೇಸ್ ಏನೋ ಬಾಕಿದೆ. ಇನ್ನು ಫೋರ್ ಡೇಸ್ ಮುಗಿದ್ರೆ ಕಂಪ್ಲೀಟಾಗಿ ಚಾಲೆಂಜು ಫಿನಿಶ್ ಆಗುತ್ತೆ. ಆಮೇಲೆ ಇವತ್ತು porter ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡೆ ಅಂದರೆ ಅಂದರೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಅಂದರೆ ಇಷ್ಟು ದಿನ ನೀಟಾಗಿ ನಿದ್ದೆ ಕೂಡ ಆಗಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಒಳ್ಳೆ ನಿದ್ದೆ ಮಾಡಿದೆ. ಅಂದರೆ ಇವಾಗ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ porter ಮಾಡ್ತೀನಿ. ಅಂದರೆ ಟೆನ್ ಸೆಕೆಂಡ್ ಅಡ್ವಾಂಟೇಜ್ ಏನಿಲ್ಲ, ಬಟ್ ಲಾಸ್ಟ್ ಟೈಮ್ ಮಾಡಿದಾಗಂತೂ ಕಾ ಮಾಡೋಕ್ಕೆ ಆಗಿಲ್ಲ. ಒಂದು ಆರ್ಡರ್ ಎರಡು ಆರ್ಡರ್ ಮಾಡಿ ಸೀದಾ ಪಿ ಜಿಗೆ ಬಂದಿದ್ದೆ. ಬಟ್ ಇವತ್ತು ಫುಲ್ ಮಾಡೋಣ, ಟ್ರೈ ಮಾಡೋಣ. ಎಷ್ಟಾದ್ರೂ ಆಗಲಿ, ಅದು ನೂರನಾಗಲಿ, ಇನ್ನೂರಾಗಲಿ, ಮುನ್ನೂರನಾಗಲಿ, ಎಷ್ಟಾದರೂ ಆಗಲಿ ನಾವು ಟ್ರೈ ಮಾಡೇ ಮಾಡೋಣ. ಹತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಮಾಡೋಕ್ಕೆ ಟ್ರೈ ಮಾಡೋಣ. ಎಷ್ಟಾಗುತ್ತೆ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಅಕಸ್ಮಾತ್ ಏನಾದ್ರು ಟೆನ್ ಸೆಕೆಂಡ್ ಅಡ್ವಾಂಟೇಜ್ ಇಲ್ಲ ಅಂದರೂ ನಾವು porter ಮಾಡ್ಬೋದಾ ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ಫೀಲ್ಡ್ಗೆ ಹೋಗ್ಬಿಟ್ಟು ಡ್ಯೂಟಿ ಸ್ಟಾರ್ಟ್ ಮಾಡೋಣ.
ನೋಡಿ, ಇವತ್ತು ನನ್ನ ಪೋರ್ಟರ್ನ ಮೊದಲನೇ ಆರ್ಡರ್ನ ಪಿಕ್ ಮಾಡ್ಕೊಂಡಿನಿ. ಅಂದರೆ ನಾನು ಲಾಗಿನ್ಗೆ ಹೋಗಿ ಅರ್ಧ ಗಂಟೆ ಆದಮೇಲೆ ಈ ಆರ್ಡರ್ ಬಂದಿದ್ದು. ಅಂದರೆ ಜಾಲಹಳ್ಳಿ ವಿಲೇಜ್ ಇದೆಯಲ್ಲ, ಜಾಲಹಳ್ಳಿ ವಿಲೇಜಲ್ಲಿ ಈ ಆರ್ಡರ್ ಬಂದಿರೋದು. ಡ್ರಾಪ್ ಬಂದು ನಂದಿನಿ ಲೇಔಟು, ಅಂದರೆ ಯಶವಂತಪುರ ಇದೆಯಲ್ಲ ಅಲ್ಲಿ ಡ್ರಾಪು. ಇದನ್ನು ತೊಗೊಂಡೋಗಿ ಈಗ ಡ್ರಾಪ್ ಮಾಡಬೇಕು. ಡ್ರಾಪ್ ಡಿಸ್ಟೆನ್ಸ್ ಬಂದು ಫೋರ್ ಪಾಯಿಂಟ್ ಫೈವ್ ಕಿಲೋಮೀಟ್ರನೇ ಇದೆ. ಪಿಕಪಿಗೆ ತ್ರೀ ಕಿಲೋಮೀಟರ್ ಬಂದೆ. ಅಂದರೆ ಟೋಟಲ್ ಅಮೌಂಟ್ ನನಗೆ ಏಯ್ಟಿ ತ್ರೀ ರುಪೀಸ್ ತೋರಿಸ್ತಾ. ಅಲ್ಲಿಗೆ ಹೋಗಿ ಡಿಲಿವರ್ ಮಾಡಾದ್ಮೇಲೆ ನೋಡೋಣ ಎಷ್ಟಾಗುತ್ತೆ ಅಮೌಂಟು, ಎಷ್ಟು ಕೊಡ್ತಾನೆ ಅನ್ನೋದೆಲ್ಲ ತಿಳ್ಕೊಳ್ಳೋಣ. ನೋಡಿ, ಮೊದಲನೇ ಆರ್ಡರ್ನ ಡಿಲಿವರ್ ಮಾಡಿದೆ. ಅಂದರೆ porter ಕಡೆಯಿಂದ ಅಮೌಂಟ್ ತೋರಿಸಿದ್ದು ಎಷ್ಟು ಗೊತ್ತಾ? ಎಂಬತ್ತೊಂದು ರೂಪಾಯಿ ತೋರಿಸ್ತಾ. ಎಂಬತ್ತೊಂದು ರೂಪಾಯಿ ಕಲೆಕ್ಟ್ ಮಾಡಿದೆ. ಅಂದರೆ ಕಸ್ಟಮರ್ ತುಂಬ ಒಳ್ಳೆಯವರು. ಅಂದರೆ ಹಂಡ್ರೆಡ್ ರುಪೀಸ್ ಕೊಟ್ಟರು. ಅಂದರೆ ದೂರದಿಂದ ಪಿಕಪಿಗೆ ಬಂದಿದ್ರಿ ಅಲ್ವಾ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ರುಪೀಸ್ ಕೊಟ್ಟರು. ಅದರಲ್ಲಿ ನನಗೆ ಸಿಕ್ಸ್ಟಿ ಫೈವ್ ರುಪೀಸ್ ಕೊಟ್ಟಿದ್ದಾರೆ ಅಷ್ಟೇ porter ಕಡೆಯಿಂದ. ಏಯ್ಟಿ ಒನ್ನಲ್ಲಿ ಸಿಕ್ಸ್ಟಿ ಫೈವ್ ರುಪೀಸ್ ಕೊಟ್ಟಿದ್ದಾರೆ. ಕಸ್ಟಮರ್ ಕೊಟ್ಟಿದ್ದು ಎಕ್ಸ್ಟ್ರಾ, ಅದು ಎಕ್ಸ್ಟ್ರಾ ನನಗೆ ಅಂದರೆ ಸ್ಕ್ಯಾನರಲ್ಲಿ ಸ್ಕ್ಯಾನ್ ಮಾಡಿಸ್ಕೊಂಡು ನಾನು ತೊಗೊಂಡಿದ್ದು. ಬಟ್ porter ಕಡೆಯಿಂದ ನನಗೆ ಬಂದಿದ್ದು ಎಷ್ಟು ಗೊತ್ತಾ? ಮೂರು ಕಿಲೋಮೀಟ್ರು ಪಿಕಪಿಗೆ ಹೋಗಿದ್ದೀನಿ, ನಾಲ್ಕೂವರೆ ಕಿಲೋಮೀಟ್ರ್ ಡ್ರಾಪಿಗೆ ಬಂದಿದ್ದೀನಿ. ಬರೀ ಅರವತ್ತೈದು ರೂಪಾಯಿ ಸಿಕ್ಕೈತೆ ಅಷ್ಟೇ ಗುರು. ಅಂದರೆ ಕಿಲೋಮೀಟರಿಗೆ ಹತ್ತು ರೂಪಾಯಿ ಕೂಡ ಸಿಕ್ಕಿಲ್ಲ. ನೋಡೋಣ ಬನ್ನಿ, ಇನ್ನೂ ಎಷ್ಟೆಷ್ಟಾಗುತ್ತೆ, ಏನು ಆರ್ಡ್ರ್ ಬರುತ್ತೆ ಅನ್ನೋದೆಲ್ಲ ನೋಡೋಣ. ನೋಡಿ, porter ಆರ್ಡರ್ಗೋಸ್ಕರ ಇಲ್ಲೇ ಪೀಣ್ಯ ಕಡೆ ಕುತ್ಕೊಂಡು ಕಾಯ್ತಾ ಇದ್ದೀನಿ. ಅಲ್ಲಿ ನೋಡಿ, ಅಲ್ಲಿ ಬೋರ್ಡ್ ಬೇರೆ ಇದೆ, ತುಮಕೂರು ಕಡೆ ಅಂತ ನೋಡಿ, ಟುವರ್ಡ್ಸ್ ತುಮಕೂರು. ಅಂದರೆ ಅಲ್ಲೊಬ್ರು ಯಾರೋ porter ಅವ್ರು ಇದ್ರು ಬ್ರೋ, ಕೇಳಿದೆ ಅವ್ರನ್ನ, ಆರ್ಡ್ರ್ ಬರ್ತಾವ ಬ್ರೋ ಇವತ್ತು ಅಂತ ಅಂದಿದ್ದಕ್ಕೆ, ಬ್ರೋ ಇವತ್ತೆಲ್ಲ ಕಂಪ್ನಿ ರಜಾ, ಆರ್ಡ್ರುಗಳು ಕಮ್ಮಿ ಅಂತ ಅಂದರು. ಏನಕ್ಕೆ ಅಂದರೆ ಇವತ್ತು ಸಂಕ್ರಾಂತಿ ದಿನ. ಇವತ್ತು ನಾನು ಗಮನಿಸ್ಲಿಲ್ಲ, ಸುಮ್ಮನೆ ಝೊಮ್ಯಾಟೋನೇ ಮಾಡಿದ್ರು ಆಗೋದು ಅಂತ ಅನ್ಸುತ್ತೆ. ಅಂದರೆ ಝೊಮ್ಯಾಟೋದಲ್ಲಿ ಇವತ್ತು ಆರ್ಡ್ರ್ ಕಮ್ಮಿ ಇರ್ತವೆ ಗುರು. ಅಂದರೆ ಏನಕ್ಕೆ ಅಂದರೆ ಯಾರು ನಾನ್ ವೆಜ್ ಜಾಸ್ತಿ ತಿನ್ನೋಲ್ಲ, ಅದರಿಂದಾಗಿ ಆರ್ಡ್ರ್ ಕಮ್ಮಿ ಇರುತ್ತೆ. ಬಟ್ ಅದರಲ್ಲಿ ಅಲ್ಲಿ ಇಲ್ಲಿ ಆಗ್ತಾನೆ ಇದು, ನಾವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ಅನ್ನಿಸ್ತು ಪೋರ್ಟರು. ನೋಡೋಣ ಎಷ್ಟಾಗುತ್ತೆ earning ಅಂತ ಸಂಜೆ ಅಷ್ಟೊತ್ತಿಗೆ ನೋಡೋಣ. ಎಲ್ಲ ಗಾಡಿಗಳು ಓಡಾಡ್ತಾ ಇದ್ದಾವೆ, ಅವು ನೋಡ್ಕೊಂಡು ಕೂತಿ ಇನ್ನೇನು ಮಾಡ್ತೀರಾ ಹೇಳಿ.
ಗೈಸ್ ನೋಡಿ, ಎರಡು ಅವರ್ ವೆಯ್ಟ್ ಮಾಡಿದ್ರು ಪೋರ್ಟರಿಂದ ಒಂದು ಆರ್ಡರ್ ಕೂಡ ಬರಲಿಲ್ಲ. ಅದಕ್ಕೋಸ್ಕರ rapido ಆನ್ ಮಾಡ್ಕೊಂಡೆ. rapido ಆನ್ ಮಾಡ್ಕೊತಿದ್ದಂಗೆ ಒಂದು ಫುಡ್ ಡೆಲಿವರಿ ಇದು ಕೊಟ್ಟ, ಪಿಕ್ ಮಾಡ್ಕೊಂಬಂದೆ. ನೋಡಿ ಇಲ್ಲಿ ಓಂ ಸಾಯಿ ರಾಮ್ ಹತ್ರ ಪಿಕ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ಅದಾದ್ಮೇಲಿಂದ ಅಂದರೆ ಈಗ ಇದು ಬಂತಲ್ಲ ಆರ್ಡ್ರು, ಇದು ಬಂದಾದ್ಮೇಲಿಂದ ಫುಡ್ ರೆಡಿ ಕೊಟ್ಟ. ಆಮೇಲಿಂದ ಪೋರ್ಟರಲ್ಲಿ ಒಂದು ಆರ್ಡರ್ ಬಂತು. ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಬೋದಾಗಿತ್ತು ಅಂದರೆ ನೂರ ಹತ್ತು ರೂಪಾಯಿಗೆ, ಬಟ್ ಇದನ್ನು ಡೆಲಿವರಿ ಮಾಡಬೇಕಲ್ಲ, ಈ ಥರ ಆಗೋಗುತ್ತೆ ನೋಡಿ. ಅಂದರೆ ಎರಡೆರಡು ಮಾಡೋಕೆ ಹೋದಾಗ ಒಂದು ಆನ್ ಮಾಡ್ಕೊಂಡಾಗ ಒಂದು ಆಫ್ ಮಾಡಬೇಕು, ಇಲ್ಲಾಂದರೆ ಎರಡರಲ್ಲಿ ಆರ್ಡರ್ ಬರುತ್ತೆ ನೋಡಿ. ಅಂದರೆ ಬರೀ ಪೋಟ್ರೆ ಮಾಡ್ಕೊಳೋಣ ಅಂತ ಅಂದ್ಕೊಂಡೆ ಬಂದಿದ್ದು ನಾನು, ಫುಲ್ porter ವೀಡಿಯೋ ಮಾಡೋಣ ಅಂತ, ಬಟ್ ಆರ್ಡ್ರೇ ಬರ್ತಾಯಿಲ್ಲ ಬಾಯ್ಸ್. ಅದಕ್ಕೋಸ್ಕರ rapido ಮತ್ತು porter ಎರಡನ್ನೂ ಮಿಕ್ಸ್ ಮಾಡಿ ಮಾಡೋಣ ಇವತ್ತು, ನೋಡೋಣ ಯಾವ್ದ್ರಾಗ ಆರ್ಡ್ರ್ ಬರ್ತಾ ಅದನ್ನ ಎತ್ಕೊಂಡು ಹೋಯ್ತಾ ಇರೋದು ಅಷ್ಟೇ. ಅಂದರೆ ಫುಡ್ ಮಾತ್ರ ಮಾಡ್ತೀನಿ, ಕಸ್ಟಮರ್ನೇನು ಪಿಕಪ್ ಮಾಡಲ್ಲ. ಬಟ್ ಇದು ಫುಡ್ಡು ಜೊತೆಗೆ ಪೋರ್ಟರು ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ, ನೋಡೋಣ ಏನಾರು earning ಆಗುತ್ತಾ, ಹೆಂಗಿರುತ್ತೆ, ಚೆನ್ನಾಗಿರುತ್ತಾ, ಅಂದರೆ ಕಾಂಬಿನೇಷನ್ ಹೇಗಿರುತ್ತೆ ಅಂತ ನೋಡೋಣ. ಫಸ್ಟು ಟೈಮು ಎರಡು ಆ್ಯಪು ಮಿಕ್ಸ್ ಮಾಡಿ ಡ್ಯೂಟಿ ಮಾಡ್ತಾಯಿನಿ. ಬನ್ನಿ ಹೋಗಿ ಇದನ್ನು ಡ್ರಾಪ್ ಮಾಡೋಣ. ಗೈಸ್ ನೋಡಿ, rapido ದಲ್ಲಿ ಬಂದಿತ್ತಲ್ಲ ಆ ಆರ್ಡರ್ನ ಡೆಲಿವರ್ ಮಾಡಿ ಬಂದೆ. ಆ ಆರ್ಡರ್ ಡೆಲಿವರ್ ಮಾಡಿದ್ದಕ್ಕೆ ನನಗೆ ಬಂದ ಅಂಥ amount forty one rupees forty one rupees ಬಂದಿದೆ. ಅಂದರೆ ಇವಾಗ ನೋಡಿ, ಇವಾಗ ಎರಡು ಸ್ಕ್ರೀನ್ಶಾಟ್ ಕೂಡ ನಿಮಗೆ ಹಾಕ್ತೀನಿ. ಅಂದರೆ ಎರಡು ಆರ್ಡರ್ ಬಂದಿದ್ದು rapido ದಲ್ಲಿ ಇವಾಗ. ಅಂದರೆ ಪಿಕಪ್ ಎಷ್ಟೆಷ್ಟು ದೂರ ಎಳಿತಾ ಇದ್ದಾನೆ ಅಂದರೆ ಅಂದರೆ ಅಮೌಂಟ್ ಕಮ್ಮಿ ಕೊಡ್ತಾ ಇದ್ದಾನೆ. ಅಂದರೆ ಅರವತ್ತು ರೂಪಾಯಿ, ಅಂದರೆ ನಾಲ್ಕು ನಾಲ್ಕು ಎಂಟು ಕಿಲೋಮೀಟ್ರಿಗೆ ಅರವತ್ತು ರೂಪಾಯಿ, ಇನ್ನೊಂದು ಕೂಡ ಅಷ್ಟೇ ಬರುತ್ತೆ, ಎಂಟು ಕಿಲೋಮೀಟ್ರ್ ಹತ್ತತ್ರನೇ ಬರುತ್ತೆ. ಎರಡು ಸ್ಕ್ರೀನ್ಶಾಟ್ ಕೂಡ ಇಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಅಂದರೆ ಇಷ್ಟೆಲ್ಲ ಮಾಡಿದ್ರೆ ಬರ್ತಿರಲ್ಲ ಗುರು. ಅಂದರೆ ಪಿಕಪಿಗೆ ಹೋಗ್ಬೇಕಾದ್ರೆ ಪೆಟ್ರೋಲ್ ಖಾಲಿ ಆಗೇ ಆಗಿರುತ್ತೆ ತಾನೇ, ಅಷ್ಟಿಷ್ಟು ದೂರ ಪಿಕಪ್ ಹಾಕಿದ್ರೆ ಹೇಗೆ ಡ್ರಾಪ್ ಮಾಡೋದು ತಗೊಂಡೋಗಿ, ಅಂದರೆ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಅಕ್ಸೆಪ್ಟ್ ಮಾಡಿಲ್ಲ, ಎರಡನ್ನೂ ಕೂಡ ರಿಜೆಕ್ಟ್ ಮಾಡಿದೆ. porter ಕೂಡ ಆನ್ ಮಾಡಿದ್ದೀನಿ. porter ಆರ್ಡರ್ ಏನಾದ್ರು ಬಂದರೆ ಪೋರ್ಟರ್ದು ಕೂಡ ಎತ್ಕೊಂಡು ಹೋಗಿ ಡೆಲಿವರ್ ಮಾಡೋಣ. ಅಂದರೆ ಯಾವುದು ಕಂಫರ್ಟಬಲ್ ಆಗಿರುತ್ತೋ ಅದು ಎತ್ಕೊಳೋದು ಗುರು. ಇವತ್ತೆಲ್ಲ ನಮ್ಮದೇ ಡಿಸಿಷನ್ನು, ಯಾವ್ದು ಬೇಕೋ ಆರ್ಡರ್ ಎತ್ಕೊಂಡು ತಗೊಂಡೋಗಿ ಡೆಲಿವರ್ ಮಾಡಬೇಕು. ಅಂದರೆ ಅಮೌಂಟ್ ಕೂಡ ಕಮ್ಮಿನೇ ಇರುತ್ತೆ ಇವತ್ತು earning. ನೋಡೋಣ ಹೆಂಗಾಗುತ್ತೆ ಅನ್ನೋದು. ನೋಡಿ, ಮತ್ತೊಂದು ಪಿಕಪಿಗೆ ಬಂದೀನಿ. ಅಂದರೆ ಪೋರ್ಟರಲ್ಲಿ ಆರ್ಡ್ರೇ ಬರ್ತಾಯಿಲ್ಲ ಗುರು, ಬರ್ತಾ ಇರೋದೇ rapido ದಲ್ಲಿ. ಅದನ್ನೇ ಎತ್ಕೊಂಬಂದೆ. ಅಂದರೆ ಒಂದು ಮೂರು ನಾಲ್ಕು ರಿಜೆಕ್ಟ್ ಮಾಡಿದೆ. ಅಂದರೆ ಎಲ್ಲೆಲ್ಲಿಗೆ ಅಂದರೆ ಪಿಕಪ್ಗಳು ತುಂಬ ದೂರ ದೂರ ಎಳಿತಾ ಇದ್ದ, ಅವ್ಯಾವ ಮಾಡಲಿಲ್ಲ. ಅಂದರೆ ಇಲ್ಲಿ ಹತ್ರದಲ್ಲಿತ್ತು ಈ ಡ್ರಾಪ್ ಬಂದು ಅಬ್ಬಿಗೆರೆಗೆ ಹೋಗಬೇಕು. ಬನ್ನಿ ಇದನ್ನು ಡ್ರಾಪ್ ಮಾಡೋಣ. ಅಂದರೆ ಡ್ರಾಪ್ ಡಿಸ್ಟೆನ್ಸ್ ಬಂದು ಸೆವೆನ್ ಕಿಲೋಮೀಟ್ರ್ ಇದೆ, ಸೆವೆಂಟಿ ರುಪೀಸ್ ಕೊಡ್ತಾನೆ. ಈ ಥರ ಆದರೆ ಏನು ತೊಂದರೆ ಆಗಲ್ಲ, ಆರಾಮಾಗಿ ಕೊಡ್ಬೋದು. ಅದೇ ಡ್ರಾಪಿಗೆ ಹೇಳಿದ್ರೆ ಅಮೌಂಟ್ ಕೊಡ್ತಾಯಿಲ್ಲ ಡ್ರಾಪಿಂದು, ಅದರಿಂದಗೋಸ್ಕರ ಲಾಂಗ್ ಡ್ರಾಪ್ಗಳ್ದು ಯಾವುದೂ ಪಿಕಪ್ ಮಾಡ್ತಾಯಿಲ್ಲ. ಅದೇ ಎಷ್ಟಾಗುತ್ತೆ ಅನ್ನೋದೊಂದು ನೋಡ್ಬೇಕು ಅಷ್ಟೇ ಇವತ್ತು ಅಮೌಂಟು. porter ಅಂತೂ ಆರ್ಡ್ರ್ ಬರ್ತಾಯಿಲ್ಲ ಗುರು, ಒಂದು ಆರ್ಡ್ರ್ ಬರಲಿಲ್ಲ. ಅಂದರೆ ಆನ್ಲೈನಲ್ಲೇ ಇದೆ, ಬಟ್ ಬರ್ತಾಯಿಲ್ಲ. ನೋಡಿ, ಇವಾಗ ಪೋರ್ಟರ್ನ ನಾನು ಆಫ್ ಮಾಡ್ತೀನಿ. ಏನಕ್ಕೆ ಅಂದರೆ ಸುಮ್ಮನೆ ಮೊಬೈಲ್ ಚಾರ್ಜ್ ಖಾಲಿ ಆಗ್ತಾಯಿದೆ. ಅಂದರೆ ಅವಾಗಿಂದ ಪೋರ್ಟರಿಂದ ಆರ್ಡರ್ ಬರ್ತಾಯಿಲ್ಲ. ಅಂದರೆ ಇವತ್ತು ಮಕರ ಸಂಕ್ರಾಂತಿ ದಿನ ನಾನು ಇವತ್ತು ಡ್ಯೂಟಿ ಮಾಡ್ತಾ ಇರೋದು, ಅದರಿಂದಾಗಿ ಆಫೀಸ್ಗಳೆಲ್ಲ ಕ್ಲೋಸ್ ಇದೆ, ಆಮೇಲೆ ಕಂಪ್ನಿಗಳೆಲ್ಲ ಕ್ಲೋಸ್ ಇದೆಯಲ್ಲ, ಅದರಿಂದಾಗಿ ಪೋರ್ಟರಿಂದ ಇವತ್ತು ಆರ್ಡರ್ ಬರಲ್ಲ. ಅದಕ್ಕೋಸ್ಕರ ಇವಾಗ ನಾನು ಪೋರ್ಟರ್ನ ಆಫ್ ಮಾಡ್ತೀನಿ. ಅಂದರೆ ಅವಾಗಿಂದ ಒಂದು ಆರ್ಡರ್ ಬಂತು, ಆ ಆರ್ಡರ್ನ ಕೊಟ್ಟೆ, ಬಟ್ ಅದೇನು ಕಂಪ್ನಿದಲ್ಲ, ಯಾವುದೋ ಮನೆದು. ಅದಾದಮೇಲಿಂದ ಇನ್ನೊಂದು ಆರ್ಡರ್ ಬಂತು, ಬಟ್ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಿಲ್ಲ. ಅಂದರೆ ಸುಮ್ಮನೆ ಚಾರ್ಜ್ ಖಾಲಿ ಆಗುತ್ತೆ, ಅದಕ್ಕೋಸ್ಕರ ಪೋರ್ಟರ್ನ ಆಫ್ ಮಾಡ್ತೀನಿ. ಫುಲ್ಲು rapido ನೇ ಹೊಡಿತೀನಿ ಇವಾಗ. ಅಂದರೆ ಫುಲ್ಲು ಫುಡ್ ಡೆಲಿವರಿನೇ ಮಾಡ್ತೀನಿ rapido ದಲ್ಲಿ.
ನೋಡಿ, rapido ದಲ್ಲಿ ಈಗ ಇನ್ನೊಂದು ಪಿಕಪಿಗೆ ಬಂದೀನಿ. ಅಂದರೆ rapido ದಲ್ಲಿ ಏನಪ್ಪ ಬೇಜಾರು ಅಂದರೆ ಸಿಕ್ಕಾಪಟ್ಟೆ ವೆಯ್ಟಿಂಗ್ ಟೈಮ್ ಗುರು. ನೋಡಿ, ಇಲ್ಲಿ ಚಾರ್ಜ್ ಸ್ಟ್ರೀಟಲ್ಲಿ ಬಂದಿರೋದು ಆರ್ಡ್ರು. ಅಂದರೆ ಸಖತ್ ಅಂದರೆ ಸಖತ್ ವೆಯ್ಟ್ ಮಾಡಬೇಕು. ಏನಿಲ್ಲ ಅಂದರೆ ಹತ್ತು ನಿಮಿಷ ತೋರಿಸ್ತಾನೆ, ಅದರಲ್ಲಿ ಅವ್ರು ಇನ್ನೂ ಲೇಟ್ ಮಾಡ್ತಾರೆ, ಹತ್ತು ನಿಮಿಷಕ್ಕಿಂತ ಜಾಸ್ತಿ ಆಗುತ್ತೆ. ಅದರಿಂದಾಗಿ rapido ದಲ್ಲಿ ಬೇಗ ಬೇಗ earning ಆಗಲ್ಲ. ಮೇಯ್ನ್ ರೀಸನ್ನೇ ಇದಕ್ಕೆ. ಅಂದರೆ ಆರ್ಡರ್ ಕೂಡ ನಾವು ರಿಜೆಕ್ಟ್ ಮಾಡ್ತೀವಿ, ಬಟ್ ನನಗನ್ನಿಸ್ದಂಗೆ ಮೇಯ್ನ್ ರೀಸನು earning ಆಗಿದ್ದಕ್ಕೆ ಇದೇ ಕಾರಣ. ಅಂದರೆ ರೆಸ್ಟೋರೆಂಟ್ಗಳಲ್ಲಿ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಮೇಲ್ಗಡೆ ಜಾಗ ಇದೆ, ಬಂದು ಹೋಗಿ ಕೂತ್ಕೊಳ್ಳೋಣ. ಬಟ್ ಗಾಡಿ ಮಾತ್ರ ಬಿಸಿಲಲ್ಲಿ ಒಣಗುತ್ತೆ ಗುರು. ಅಲ್ಲಿ ನೆರಳಿದೆ, ಅಲ್ಲಿಗೆ ಹಾಕ್ಬಿಡ್ತೀನಿ ತಗೊಳ್ಳಿ ಗಾಡಿನ. ಯಾಕೆ ಸುಮ್ಮನೆ ಪಾಪ ಟೈಮ್ ವೇಸ್ಟ್ ಆಗುತ್ತೆ ಇನ್ನು, ಯಾಕೆ ಸುಮ್ಮನೆ ಬಿಸಿಲಲ್ಲಿ ಒಣಗಿಸೋದು? ಕಲರೆಲ್ಲ ಶೇಡ್ ಆಗ್ಬಿಡುತ್ತೆ ಬಿಸಿಲಲ್ಲಿ ಜಾಸ್ತಿ ಒಣಗೋರೆ. ಇಲ್ಲಿ ನೋಡಿ, ಇದೆಲ್ಲ ಝೊಮ್ಯಾಟೊ ಸ್ವಿಗ್ಗಿ ಮಾಡೋಕೆ ಬಂದು ಲೈನ್ ಹೆಂಗಾಗಿದೆ ಅಂತ. ಅಂದರೆ ಇಲ್ಲಿ ಮೇಲೆ ಆರ್ಡ್ರ್ ಇಟ್ಕೊಂಡು ಹೋಗ್ತೀನಲ್ಲ, ಅದು ಉಜ್ಜಿ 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 ಹೇಗಾಗಿದೆ ಅಂತ ನೋಡಿ. ಇಲ್ಲೊಂದು ಲೈನ್, ಇಲ್ಲೊಂದು ಲೈನ್, ಎರಡು ಲೈನ್ ಬಂದ್ಬಿಟ್ಟಿದೆ.
ಇವಾಗ ಟೈಮು ಆರು ಗಂಟೆ ಆಗಿದೆ. ಅಂದರೆ ನಾನು ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ರೆಸ್ಟ್ ತೊಗೊಂಡಿದ್ದೆ. ಅಂದರೆ porter ಮಾಡೋಣ ಅಂತ ಹೋಗಿದ್ದು, ಬಟ್ porter ಮಾಡೋಕ್ಕೆ ಆಗಿಲ್ಲ. ಏನಕ್ಕೆ ಅಂದರೆ ಆರ್ಡರ್ ಬರಲಿವಲ್ಲ. ಅಂದರೆ ನಾನು ಅಲ್ಲಿ ಫೀಲ್ಡಿಗೆ ಹೋದ್ಮೇಲೆ ಗೊತ್ತಾಯ್ತು ಇವತ್ತು ಹಾಲಿಡೇ ಇದೆ ಅಂತ. ಅದರಿಂದಾಗಿ ಪೋರ್ಟರಿಂದ ಜಾಸ್ತಿ ಆರ್ಡರ್ಗಳು ಯಾವ ಬರಲಿಲ್ಲ. ಅಂದರೆ ಒಂದು ಆರ್ಡರ್ ಬಂತು, ಅದನ್ನು ಮಾತ್ರ ಅಕ್ಸೆಪ್ಟ್ ಮಾಡಿದೆ, ಅದನ್ನು ಕೊಟ್ಟು ಬಂದೆ. ಆಮೇಲೆ ಇನ್ನೊಂದು ಆರ್ಡರ್ ಬಂತು, ಬಟ್ ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ. ಯಾಕಂದರೆ ದೊಡ್ಡ ಆರ್ಡರ್ ಅದು, ಬೇರೆ ಯಾರೋ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಆ ಸ್ಕ್ರೀನ್ ಶಾಟ್ ಕೂಡ ನಿಮ್ಗೆ ಹಾಕಿ ತೋರಿಸಿದ್ದೀನಿ. ಅಂದರೆ ನಾನಿವಾಗ ಮತ್ತೆ ಹೋಗ್ತಾ ಇದ್ದೀನಿ, rapido ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ನಾನು rapido ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಮಾಡಿದೆ. ಅಂದರೆ ಫಸ್ಟು porter ಆನ್ ಮಾಡಿದೆ ಹತ್ತು ಗಂಟೆಗೆ. ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಒಂದೇ ಆರ್ಡರ್ ಬಂದಿದ್ದು, ಅದು ಅರವತ್ತೈದು ರೂಪಾಯಿ ಮಾತ್ರ ಮಾಡಿದೆ. ಆಮೇಲಿಂದ ಬೇಜಾರಾಯಿತು, ಯಾಕೋ ಪೋರ್ಟರಲ್ಲಿ ಆರ್ಡರ್ ಬರ್ತಾ ಇಲ್ಲ ಅಂದ್ಬಿಟ್ಟು rapido ಆನ್ ಮಾಡಿದೆ. rapido ದಲ್ಲಿ ಆರ್ಡರು ಚೆನ್ನಾಗಿ ಕೊಟ್ಟ, ಅಂದರೆ ಫುಡ್ ಆರ್ಡರ್ಗಳು ಚೆನ್ನಾಗಿ ಕೊಟ್ಟ. ಅಂದರೆ ಹಬ್ಬ ಬೇರೆ ಇದೆಯಲ್ಲ ಇವತ್ತು ಸಂಕ್ರಾಂತಿ, ಅದರಿಂದಾಗಿ ಆರ್ಡರ್ ಚೆನ್ನಾಗಿ ಕೊಟ್ಟ. ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಮಾಡಿದೆ, ನಾನ್ನೂರು ರೂಪಾಯಿ ಅರ್ನ್ ಆಯಿತು. ಆಮೇಲಿಂದ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ರೆಸ್ಟ್ ತೊಗೊಳೋಣ ಅಂತ ಪಿ ಜಿಗೆ ಬಂದೆ. ನಾಲ್ಕು ಗಂಟೆಗೆ ಊಟ ಮಾಡ್ಕೊಂಡು ಸೀದಾ ಪಿ ಜಿಗೆ ಬಂದು ಒಂದು ಹಾಫ್ ಆನ್ ಅವರು ಮಲ್ಕೊಂಡೆ. ಆಮೇಲೆ rapido ದಲ್ಲಿ ಏನಕ್ಕೆ ಬೆಸ್ಟು ಅಂತ ಹೇಳಿದ್ರೆ, ಈ ಥರ ಪಾರ್ಟ್ ಟೈಮ್ ಮಾಡ್ಕೊಂಡು ಈಸಿಯಾಗಿ ಕಷ್ಟ ಇಲ್ದಲೆ ಆರಾಮಾಗಿ ಓಡಾಡ್ಕೊಂಡಿರ್ತೀನಿ ಅಂದರೆ rapido ಬೆಸ್ಟು. ಅಂದರೆ earning ತುಂಬ ಕಮ್ಮಿ ಇರುತ್ತೆ. ಅಂದರೆ ಸ್ವಿಗ್ಗಿಗೆ ಝೊಮ್ಯಾಟೊ ಕಂಪೇರ್ ಮಾಡ್ಕೊಂಡ್ರೆ rapido ದಲ್ಲಿ earning ತುಂಬ ಕಮ್ಮಿ ಇರುತ್ತೆ, ಬಟ್ ಅಷ್ಟೇ ರಿಸ್ಕು ಕೂಡ ತುಂಬ ಕಮ್ಮಿ ಇರುತ್ತೆ. ಅಂದರೆ ಅಲ್ಲಿಗೆ ಓಡಾಡಬೇಕು, ಎಲ್ಲ ಆರ್ಡ್ರ್ ಅಕ್ಸೆಪ್ಟ್ ಮಾಡಬೇಕು ಅನ್ನೋದೇನಿರಲ್ಲ. ನಮ್ಗೆ ಯಾವ ಆರ್ಡ್ರು ಇಷ್ಟ ಬರುತ್ತೋ ಆ ಆರ್ಡ್ರನ್ನ ಅಕ್ಸೆಪ್ಟ್ ಮಾಡ್ಕೊಬೋದು, ತಗೊಂಡೋಗಿ ಕೊಡ್ಬೋದು. ಎಷ್ಟು ಕಿಲೋಮೀಟರ್ ಬೇಕೋ ನಮಗೆ, ಅಂದರೆ ತುಂಬ ಲಾಂಗ್ ಹೋಗ್ಬಾರ್ದು ಅಂತಂದರೆ ನಂಗೇನೇನು ಅಕ್ಸೆಪ್ಟ್ ಮಾಡ್ಕೊಳಂಗಿಲ್ಲ. ಮೂವತ್ತು ರೂಪಾಯ್ದು ಇಪ್ಪತ್ತು ರೂಪಾಯ್ದು ಹತ್ತತ್ರ ಕೊಟ್ಟಿಲ್ಲೇ ಬರ್ತೀನಿ ಅಂತಂದರೆ ಆ ಥರ ಬೇಕಾದ್ರೂ ಅಕ್ಸೆಪ್ಟ್ ಮಾಡ್ಕೊಬೋದು. ಅಂದರೆ ನಮಗೆ ಆದಂಥ ಒಂದು ಸ್ವಾತಂತ್ರ್ಯ ಇರುತ್ತೆ rapido ಲ್ಲಿ. ನಮಗೆ ಯಾವ್ದು ಸೆಲೆಕ್ಟ್ ಮಾಡ್ಕೊಬೇಕು, ಯಾವ್ದು ಸೆಲೆಕ್ಟ್ ಮಾಡ್ಕೊಬಾರ್ದು ಅನ್ನೋದು ಸ್ವತಂತ್ರ ಇರುತ್ತೆ. ಅದಕ್ಕೊಂದು ಸ್ವಲ್ಪ ಒಂದು ಲೈಟಾಗಿ ಅಡ್ವಾಂಟೇಜ್ ಅಂತಸ್ತು ಅಂದರೆ ಮೈಕೈ ನೋವೇನಾಗಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಮಾಡ್ಕೊಂಡು ಒಂದು ಐನೂರು ರೂಪಾಯಿ ಮಾಡ್ತೀನಿ ದಿನ ಅಂದರೆ rapido ಬೆಸ್ಟು ಗುರು. ಬನ್ನಿ ಹೋಗಿ ಸ್ಟಾರ್ಟ್ ಮಾಡೋಣ.
ನೋಡಿ, ಅವಾಗಲೇ ಆರು ಗಂಟೆಗೆ ಬಂದಲ್ಲ, ಆರು ಗಂಟೆಗೆ ಬಂದಾದ್ಮೇಲಿಂದ ಇದು ಮೂರನೇ ಆರ್ಡರು ಡೆಲಿವರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ rapido ದಲ್ಲಿ ಏನು ಗೊತ್ತಾ, ತುಂಬ ಕಾಯಬೇಕು. ರೆಸ್ಟೋರೆಂಟು ಅಲ್ಲಿ ಸಿಕ್ಕಾಪಟ್ಟೆ ಕಾಯಬೇಕು ಅದೊಂದು. ಅಂದರೆ ಆರ್ಡರು ತುಂಬ ಬೇಗ ಬರುತ್ತೆ. ಬಂದಿಲ್ಲಿ ರೆಸ್ಟೋರೆಂಟ್ ಹತ್ರ ಕಾಯ್ಕೊಂಡು ಕೂತ್ಕೊಬೇಕು. ಅಂದರೆ ರೆಸ್ಟೋರೆಂಟ್ ವೆಯ್ಟಿಂಗ್ ಚಾರ್ಜ್ ಕೊಡ್ತಾನೆ, ಅದೇನು ಜಾಸ್ತಿ ಬರೋಲ್ಲ ಗುರು, ಒಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಬರುತ್ತೆ ಅಷ್ಟೇ.
ಇದನ್ನ ಹೋಗಿ ಇವಾಗ ಯಶವಂತಪುರ ಹತ್ರ ಡ್ರಾಪ್ ಮಾಡಬೇಕು. ಅಂದರೆ ದೊಡ್ಡ ದೊಡ್ಡ ಆರ್ಡರ್ಗಳು ಯಾವ ಪಿಕ್ ಮಾಡ್ತಾಯಿಲ್ಲ ನಾನು. ಅಂದರೆ ಪಿಕಪ್ ಡ್ರಾಪ್ ಉದ್ದ ಜಾಸ್ತಿ ಇರುತ್ತಲ್ಲ, ಅಂದರೆ ಎರಡೂವರೆ ಮೂರು ಕಿಲೋಮೀಟ್ರ್ ಪಿಕಪ್ ಇದ್ದರೆ ಡ್ರಾ ಅದನ್ನು ಅಕ್ಸೆಪ್ಟ್ ಮಾಡ್ತಾಯಿಲ್ಲ. ಏನಾರು ಹತ್ರ ಇದ್ದು ಏನಾರು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಡ್ರಾಪ್ ಇದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡ್ತಾಯಿನಿ. ಹೋಗಿದ್ದೀನಿ, ಡೆಲಿವರ್ ಮಾಡಿ ಬರ್ತೀನಿ ತಡೀರಿ. ನೋಡಿ ಟೈಮ್ ಹತ್ತು ಕಾಲಾಗಿದೆ. ಅಂದರೆ rapido ದಲ್ಲಿ ಇನ್ನೊಂದು ಏನಪ್ಪ ಅಂದರೆ ಬೇಗ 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 ಆರ್ಡ್ರ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಗುರು. ಏನಕ್ಕೆ ಅಂದರೆ ರೆಸ್ಟೋರೆಂಟಲ್ಲಿ ಬೇಗ ಬೇಗ ರೆಡಿ ಇರೋಲ್ಲ, ಅಂದರೆ ತುಂಬ ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ earning ಎಲ್ಲ ಎಷ್ಟಾಯ್ತು ಅಂತ ಹೇಳ್ತೀನಿ. ಇದೊಂದು ಲಾಸ್ಟ್ ಆರ್ಡರ್ ಕೊಟ್ಬಿಟ್ಟು.
ಇವಾಗ ತಾನೇ ಡ್ಯೂಟಿ ಮುಗಿಸ್ಕೊಂಡು ಪಿ ಜಿಗೆ ಬಂದಿದ್ದೀನಿ. ಅಂದರೆ ಟೈಮ್ ಬಂದು ಇವಾಗ ಹತ್ತುವರೆ ಆಗಿದೆ. ಹತ್ತುವರೆಗೆ ನನ್ನ earning ಎಷ್ಟಾಗಿದೆಯಪ್ಪ ಅಂದರೆ rapido ಫುಡ್ ಮಾತ್ರ ಮಾಡಿರೋದು, biketaxi ಯಾವುದೇ ಆದ biketaxi ಮಾಡಿಲ್ಲ, ಬರೀ ಫುಡ್ ಮಾಡಿರೋದು. ಅಂದರೆ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮಾಡಿದ್ದೆ, ಆಮೇಲೆ ಏಳು ಗಂಟೆಯಿಂದ ಹತ್ತುವರೆ ತನಕ ಮಾಡಿದ್ದೀನಿ. ಅಷ್ಟರಲ್ಲಿ ಎಷ್ಟಾಗಿದೆ ಅಂತ ಹೇಳೋದಾದರೆ ಏಳ್ನೂರ ತೊಂಬತ್ತು ರೂಪಾಯಿ ಆಗಿದೆ. ಅಂದರೆ ಬೆಳಗ್ಗೆ ಎರಡು ಅವರಲ್ಲಿ ಒಂದೇ ಒಂದು ಆರ್ಡರ್ ಮಾಡಿದೆ porterದು, ಆ ಆರ್ಡರಿಂದು ಅರವತ್ತೈದು ರೂಪಾಯಿ. ಎಲ್ಲ ಸೇರಿಸಿದ್ರೆ ಎಷ್ಟಾಗುತ್ತೆ ಅಂದರೆ ಎಂಟುನೂರ ಐವತ್ತು ರೂಪಾಯಿ. ಎಂಟುನೂರ ಐವತ್ತು ರೂಪಾಯಲ್ಲಿ ನೂರ ಎಪ್ಪತ್ತು ಕಿಲೋಮೀಟ್ರು ಗಾಡಿ ರನ್ ಆಗಿದೆ. ಮುನ್ನೂರು ರೂಪಾಯಿ ಪೆಟ್ರೋಲ್ಗಾಗಿದೆ. ಮುನ್ನೂರು ರೂಪಾಯಿ ಪೆಟ್ರೋಲಿಗೆ ತೆಗೆದ್ರೆ ನಮಗೆ ಎಷ್ಟು ಉಳಿಯುತ್ತೆ ಅಂದರೆ ಐನೂರ ಐವತ್ತು ರೂಪಾಯಿ. ಅದೇ ಹಿಂಗೆ ಸುಮ್ಮನೆ ಆಟ ಆಡ್ಕೊಂಡು ಓಡಾಡ್ಕೊಂಡು ಮಾಡ್ತೀನಿ ಅನ್ನಂಗಿದ್ರೆ rapido ಬೆಸ್ಟು. ಏನಕ್ಕೆ ಅಂದರೆ ಇನ್ಸೆಂಟಿವ್ ಎಲ್ಲ ಸಿಗಲ್ಲ rapido ದಲ್ಲಿ, ಏನು earning ಆಗುತ್ತೋ ಅಷ್ಟು ಮಾತ್ರ ಸಿಗುತ್ತೆ. ಆ ಸ್ಕ್ರೀನ್ಶಾಟ್ ಕೂಡ ಇಲ್ಲಿ ಮೇಲೆ ಹಾಕಿರ್ತೀನಿ ನಿಮಗೆ ಎಷ್ಟಾಗಿದೆ earning rapido ದಲ್ಲಿ ಅನ್ನೋದು. ಬಟ್ ಇನ್ಸೆಂಟಿವ್ ಸಿಗಲ್ವಲ್ಲ ಒಂದು ಲೆವೆಲಿಗೆ ಓಕೆ. ಅಂದರೆ ಡ್ಯೂಟಿನೂ ಜಾಸ್ತಿ ಅವರ್ ಮಾಡಿಲ್ಲ, ಬೇರೆದ್ರಲ್ಲೆಲ್ಲ ಆದರೆ ಹದಿಮೂರು ಹದಿನಾಲ್ಕು ಹದಿನೈದು ಅವರ್ ಇದ್ದರೆ ಮಾತ್ರ ಅದರಲ್ಲೂ ಇನ್ಸೆಂಟಿವ್ ಬರೋದು. ಬಟ್ ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಎಂಟು ಅವರಿಗೆ ಇದು ಕೂಡ ಓಕೆ ಓಕೆ ಅಂತ ಅಂತ ಅನಿಸುತ್ತೆ. ಆ ಕಡೆ ತೀರಾ ಬೆಸ್ಟು ಅಲ್ಲ, ಈ ಕಡೆ ತೀರಾ ವರ್ಸ್ಟು ಅಲ್ಲ, ಓಕೆ ಓಕೆ ಅಂದರೆ ಅವತ್ತಿನ ಖರ್ಚಿಗೆ ಮೇಂಟೈನ್ ಆಗುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಹೊಸ್ದಾಗಿ ಏನಾದ್ರು ನನ್ನ ಚಾನಲ್ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಬಿಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿಬಿಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವೀಡಿಯೋ ಮುಗಿಸ್ತೀನಿ. ಬಾಯ್.